ಆತ್ಮೀಯ ಸ್ನೇಹಿತ ಬಳಗದ ಎಲ್ಲರಿಗೂ ಸಾಯಂಕಾಲದ ಶುಭಾಶಯಗಳನ್ನು ಕೋರ್ತಾ, ನಾವು ಬೆಳಗ್ಗೆನೆ ಆ, ಅಧಿಕೃತವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ವಿ. ನಮ್ಮ ಸ್ನೇಹಿತರು, ಹಿರಿಯರು, ನಮಗೆಲ್ಲ ಮಾರ್ಗದರ್ಶಕರು ಆದ ಅಗ್ರಿಕಲ್ಚರ್ ಆಫೀಸರ್ ಆದ Shri D S K sir ಅವರ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವುದರ ಮೂಲಕ ಎರಡನೇ ಬಾರಿಗೆ ಇವತ್ತೇ ಆಚರಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಮುಂದಿನ ಕಾರ್ಯಕ್ರಮವನ್ನು ಎಲ್ಲ ಸ್ನೇಹಿತರ ಬಳಗದವರು ಕೂಡಿ ನೆರವೇರಿಸಿಕೊಡ್ಬೇಕು ಅಂತ ಲೋಗಾಮೇಶ್ವರನ್ನು ಒಳಗೊಂಡು ಲೋನಿ ಸರು, ಹರೀಶ್ ಮೊಟಾಳ್ ಸಾವ್ಕರ್, ಬಸಣ್ಣ ಮಂಟೇಳವರು, ರಾಜಣ್ಣ, ಸಂದೀಪ್ ಸರು, ಆಮೇಲೆ ನಮ್ಮ ನಿತಿನ್ ಸರ್, ಇವರೆಲ್ಲರೂ ಸೇರಿ ನನ್ನನ್ನು ಒಳಗೊಂಡಂತೆ ಎಲ್ಲರೂ ಸೇರಿ ನಾವು ಅವರ ಹುಟ್ಟುಹಬ್ಬವನ್ನ ಅತಿ ವಿಜೃಂಭಣೆಯಿಂದ ಆಚರಿಸುವ ಸಲುವಾಗಿ ಇಲ್ಲೆಲ್ಲ ಕೂಡಿದ್ದೀವಿ.
ಪೂಜಾರಿ ನಿತಿನ್.
ಹೀಗಾಗಿ ಮುಂದಿನ ಕಾರ್ಯಕ್ರಮವನ್ನ ನಮ್ಮ ಹಿರಿಯರಾದ ಲೋಗಮೇಶ್ ಸರ್ ನಡೆಸ್ಕೊಡ್ಬೇಕು. ಅವ್ರಿಗೆ ಶಾಲ್ ಹಾಕಿ, ಆಮೇಲೆ ಎಲ್ಲರೂ ಸೇರಿ ಹೂವಿನ ಹಾಕಿ, ಫಸ್ಟ್ ಇದನ್ನ ಶಾಲ್ ಹಾಕ್ರಿ, ಆಮೇಲೆ ಹೂವಿನಾರ, ಆಮೇಲೆ ಹಾಕಿ. ಒಬ್ಬೊಬ್ರು ಒಂದೊಂದು ಮಾಡಿ ಶಾಲ್ ಹಾಕಿ, ಒಬ್ಬೊಬ್ರು ಒಂದೊಂದು ಮಾಡ್ರಿ, ಮೂರು ಜನ ಮಾಡ್ರಿ. ಹಂಗ್ ಮಾಡ, ಹಂಗ್ ಮಡಿಸ್ಬೇಡ, ಕೊಟ್ಬಿಡ, ಕೊಟ್ಬಿಡ.
ಈ ಪೂರ್ತಿ ಫುಲ್ ಹಾಕ್ಬಿಡಿ ಹಿಂಗ. ಹಾಕ, ಅದೇ ಅದೇ.
ತಣ್ಣಗೈತಿ, ಹೆಂಗಾದ್ರೂ ಹೋಗುತ್ತೆ ಒಟ್ಟು.
ನೋಡಿ.
ಒಬ್ರು ಹಾರ. ಹಾ, ಬಾರಿ ಸರ್. ನೀನ ನೀನ ಬಂದ್ಬಿಡ ಮಗ, ಬಂದ್ಬಿಡ ಮಗ, ಏನಾಗಲ್ಲ
ಏ ಮಾಡ್ಬೇಡ. ಏ ಏ
ಹಾಕ ಹಾಕ, ಪರವಾಗಿಲ್ಲ ಪರವಾಗಿಲ್ಲ, ಹಾಕ ನೋಡೋಣ.
ಮಗ, ಏನಾಗಲ್ಲ ಮಗ, ಹಾಕು.
ಸರಿ, ಕಡೆ ಸರಿ ನೋಡ್ರಿ.
ಆ ಕಡೆ ಆ ಕಡೆ ನೋಡಯ್ಯ, ಆ ಕಡೆ ನೋಡು,
ಅಲ್ಲಿ ಅಲ್ಲಿ ನೋಡು.
ಕೈ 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 ಹಿಡೀರಿ.
ಕೈ ಒಂದು ಹಿಡ್ದಂಗ ಮಾಡಯ್ಯ. ಹಾ, ಲೋನಿ ಸೊಕರ್ನಿ ಟೊಪ್ಪಿಗೆ ಹಾಕ್ಬಿಡು, ಟೊಪ್ಪಿಗೆ ಹಾಕ್ಬಿಡು.
ಹ್ಮ್.
ಮೈಸೂರು ಪೇಟ. ಪ್ಲೇಟ್ ಪ್ಲೇಟ್ ಚೆನ್ನಾಗಿ ಮಾಡ್ರಿ. ಕೆಳಗೆ ಇಳಿಸ್ರಿ. ಎಲ್ಲ ಚೆನ್ನಾಗಿ
ಸೈಜಿಂದ
ರೈಟ್.
ಯಾವ
ಬರ್ರಿ.
ಕೇಕ್ ಕಟ್ಟ.
ಮಾಡಿ ಫಸ್ಟ್ ಅದ್ರ ಹಚ್ಚಿ ಫಸ್ಟ್ ಬಿಡ ಹೋಗ್ರಿ.
ಕೈಯಾಗ ಕೈಯಾಗ ಹಿಡಿದ್ ಬಿಟ್ರ.
ಏನ ಬೇಡಣ.
ಏ, ಇಲ್ಲಿ ಬರ್ತಾನ ನೋಡಿ.
ಅದು ಹಾರ್ಲೇಡ್ರಿ, ಭಾಳ ಇದಾಗ್ತದೆ.
ಇಲ್ಲ ಸರ್.
ಕಟ್ ಮಾಡ್ರಿ ಸರ್, ಕಟ್ ಮಾಡ್ರಿ.
Birthday to you. Happy birthday to you.
Happy birthday to you, happy birthday to you, happy birthday to you.
Happy birthday to D S K sir. Happy birthday. Danappa Katnal ಸರ್ಗೆ, ದಾನಪ್ಪ ಕತ್ನಾಳ್ ಸರ್ಗೆ.
ಜೈ.
ಏ, ಒಟ್ಟು ಫಿಕ್ಸ್ ಮಾಡ್ಬಿಟ್ರಿ ನೀವು ರಸಮಲೈ ಎಲ್ಲರದು.
ನಮ್ಮ ಫೇವ್ರೇಟ್ ಸಂದೀಪ್ ಜಿ, ಸಂದೀಪ್ ಜಿ ಫೇವ್ರೇಟ್.
ಎಲ್ಲ ಬೆಸ್ಟ್ ಒಳಗೆ ಹಾಕ್ಬಿಡ್ರಿ ಅದನ್ನ. ತೋರಿ, ಟಿಶ್ಯೂ ಪೇಪರ್ ತೋರಿ ತೋರಿ.
ಸರ್, ವಿಡಿಯೋ ಪೌಸ್ ಮಾಡ್ತೀನಿ.
ಹಾ, ಮಾಡ.
ಎಲ್ಲರಿಗೂ ಒಬ್ಬೊಬ್ರು ಮಾಡ್ಬೇಕು.
ಹಾ, thank you. Okay, bye.